ಹಲೋ, ಸೊ ನಿಮ್ಮ ಒಂದು ಬ್ಲೆಸ್ಸಿಂಗ್ಸ್ ಏನು ಅಂತ ನೋಡೋದಕ್ಕೆ ಬಯಸ್ತೀರಾ? Like what are the blessings that's coming, ನಿಮ್ಮ ಕಡೆಗೆ ಏನು ಬ್ಲೆಸ್ಸಿಂಗ್ಸ್ ಬರ್ತಾ ಇದೆ ಅಂತ. So let's check. Okay, so actually ನಿಮ್ಮ ಬ್ಲೆಸ್ಸಿಂಗ್ಸ್ ಏನು ಅಂತ ನೋಡೋದಾದರೆ, ಯಾವುದೋ ಒಂದು ಮೋಸದಿಂದ ಬಚಾವಾಗ್ತಾ ಇದ್ದೀರಾ. ಲೈಕ್ ಸ್ವಲ್ಪ ಜನಗಳು ನಿಮ್ಮನ್ನು they are trying to steal something. ನಿಮ್ಮಿಂದ ಏನೋ ಒಂದು ಐಡಿಯಾ ಆಗಿರ್ಬೋದು ಅಥವಾ ಏನೋ ಒಂದು ಕಿತ್ಕೊಳ್ಳೋದಕ್ಕೆ ನೋಡ್ತಾ ಇದ್ದಾರೆ. ಬಟ್ ನಿಮ್ಮ ಒಂದು ಸ್ಪಿರಿಟ್ ಗೈಡ್ಸ್ ನಿಮ್ಮನ್ನ ನಿಮ್ಮನ್ನು ಕಾಯ್ತಿರೋದ್ರಿಂದ ಅದರಿಂದ ಬಚಾವಾಗ್ತೀರಾ, ಓಕೆನಾ? ನಿಮ್ಮ ಒಂದು ವರ್ಕ್ ಲೈಫಲ್ಲಿ ಆಗಿರ್ಬೋದು ಅಥವಾ ನಿಮ್ಮ ಪರ್ಸನ್ ಆಗಿರ್ಬೋದು, ನಿಮ್ಮನ್ನು ಕಿತ್ಕೊಳ್ಳೋಕ್ಕೆ, ಲೈಕ್ ನಿಮ್ಮಿಂದ ಕಿತ್ಕೊಳ್ಳೋಕ್ಕೆ ಯಾರೋ ಇಲ್ಲಿ ತುಂಬ ನೋಡ್ತಾ ಇದ್ದಾರೆ. But you will be safe. ಯಾರಿಗೂ ಕೂಡ ಅದು ಕಿತ್ಕೊಳ್ಳೋದಕ್ಕೆ ಆಗೋದಿಲ್ಲ. And yes, as I said, ನಿಮಗಿಲ್ಲಿ ನಿಮ್ಮ ಒಂದು ಡಿವೈನ್ ಏಂಜಲ್ ಅಥವಾ ನಿಮ್ಮ ಒಂದು ಸ್ಪಿರಿಟ್ ಗೈಡ್ಸ್ ತುಂಬ ಪ್ರೊಟೆಕ್ಟ್ ಮಾಡ್ತಾ ಇದ್ದಾರೆ. ನೋ ಮ್ಯಾಟರ್ what, ಇಲ್ಲಿ ನಿಮಗೆ ಪ್ರೊಟೆಕ್ಷನ್ ಅನ್ನೋದು ತುಂಬ ಸಿಗ್ತಾ ಇರೋದ್ರಿಂದ you will be safe. But worry ಮಾಡ್ಕೊಳ್ತೀರಾ, ಇದ್ರ ಬಗ್ಗೆ ಟೆನ್ಷನ್ ಏನು ತೊಗೊಳ್ಳೋದು ಬೇಕಾಗಿಲ್ಲ, because what you lost will come back. ನೀವು ಏನೇನೆಲ್ಲ ಕಳ್ಕೊಂಡಿದ್ದೀರಾ ಅಥವಾ ನಿಮ್ಮದೇನೇನೆಲ್ಲ ಹೋಗಿದೆ ಅದೆಲ್ಲ ನಿಮಗೆ ವಾಪಸ್ ಬರ್ತಾ ಇದೆ. That is what your blessings. Specially negative ಥಿಂಗಿಂದ ನೀವು ಸೇಫ್ ಆಗ್ತಿರೋದೇ ನಿಮ್ಮ ಒಂದು ದೊಡ್ಡ ಬ್ಲೆಸ್ಸಿಂಗ್ ಇಲ್ಲ, ಓಕೆನಾ?